SIT ನೋಟಿಸ್ ಬೆನ್ನಲ್ಲೇ ಪ್ರಜ್ವಲ್ಗೆ ಹೆಚ್ಚಾಯಿತು ಸಂಕಷ್ಟ. ಎಲ್ಲೇ ಇದ್ರೂ ವಿಶೇಷ ತನಿಖಾ ದಳದ ಮುಂದೆ ಹಾಜರಾಗಬೇಕು. ಸತತವಾಗಿ ಗೈರಾದ್ರೆ ರೆಡ್ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸುತ್ತೆ ಎಸ್ಐಟಿ. ಟೂರಿಸ್ಟ್ ವೀಸಾ ಮೇಲೆ ಫಾರಿನ್ಗೆ ಪ್ರಜ್ವಲ್ ಪರಾರಿಯಾಗಿದ್ದಾರೆ. ಇನ್ನು ಜರ್ಮನಿಯ ಫ್ರಾಂಕ್ಫರ್ಟ್ನಲ್ಲಿರುವಂತದ್ದು ಪ್ರಜ್ವಲ್ ರೇವಣ್ಣ ಅವರು ಎರಡು ತಿಂಗಳ ಟೂರಿಸ್ಟ್ ವೀಸಾದಲ್ಲಿ ಈಗಾಗಲೇ ತೆರಳಿದ್ದಾರೆ. ಈಗಾಗಲೇ ನೋಟಿಸ್ ಅನ್ನ ಕೂಡ ವಾಟ್ಸಪ್ ಮೂಲಕವಾಗಿ ರವಾನೆಯನ್ನು ಕೂಡ ಮಾಡಲಾಗಿರುವಂತದ್ದು, ಅವರ ನಿವಾಸಕ್ಕೂ ಕೂಡ ಈಗಾಗಲೇ ಮಾಡಲಾಗಿರುವಂತದ್ದು, ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹಾಜರಾಗಬೇಕು ಅಂತ ಹೇಳಿ ನೋಟಿಸ್ ಜಾರಿ ಮಾಡಲಾಗಿದೆ. SIT ನೋಟಿಸ್ ಬೆನ್ನಲ್ಲೇ ಪ್ರಜ್ವಲ್ ರೇವಣ್ಣ ಅವರಿಗೆ ಹೆಚ್ಚಾಗಿದೆ ಸಂಕಷ್ಟ. ಎಲ್ಲೇ ಇದ್ರೂ ಕೂಡ ವಿಶೇಷ ತನಿಖಾ ದಳದ ಮುಂದೆ ಅವರು ಹಾಜರಾಗಲೇಬೇಕು. ಸತತವಾಗಿ ಗೈರಾದ್ರೆ ರೆಡ್ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸುತ್ತೆ ಎಸ್ಐಟಿ. ಸೊ ಮಿಸ್ ಆಗಂಗೆ ಇಲ್ಲ, ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅವರು ತನಿಖಾ ಅಧಿಕಾರಿಗಳ ಮುಂದೆ ಹಾಜರಾಗಲೇಬೇಕು. ಟೂರಿಸ್ಟ್ ವೀಸಾ ಮೇಲೆ ಫಾರಿನ್ಗೆ ತೆರಳಿದ್ದಾರೆ ಪ್ರಜ್ವಲ್ ರೇವಣ್ಣ ಅವರು. ಜರ್ಮನಿಯ ಫ್ರಾಂಕ್ಫರ್ಟ್ನಲ್ಲಿ ಇರುವಂತಹದ್ದು ಈಗಾಗಲೇ ಪ್ರಜ್ವಲ್ ರೇವಣ್ಣ ಅವರು ಎರಡು ತಿಂಗಳ ಟೂರಿಸ್ಟ್ ವೀಸಾದಲ್ಲಿ ತೆರಳಿದ್ದಾರೆ. ಎ ಟು ಆರೋಪಿಯಾಗಿರುವಂತಹ ಪ್ರಜ್ವಲ್ ವಿಚಾರಣೆ ಈಗಾಗಲೇ ಅಗತ್ಯ ಇರೋದ್ರಿಂದಾಗಿ ಅವರು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಹಾಜರಾಗಲೇಬೇಕು. ರೇವಣ್ಣ ಇನ್ನು ಎ ಒನ್ ಆರೋಪಿಯಾಗಿದ್ದಾರೆ. ಇನ್ನು ವೈರಲ್ ಆಗಿರುವಂತದ್ದು ಪ್ರಜ್ವಲ್ ಅವರ ವಿಡಿಯೋ ಆಗಿದ್ರು ಕೂಡ ರೇವಣ್ಣ ಅವರು ಎ ಒನ್ ಆರೋಪಿ ಆಗಿದ್ದಾರೆ. ಹೀಗಾಗಿ ಪ್ರಜ್ವಲ್ ರೇವಣ್ಣ ಸ್ಟೇಟ್ಮೆಂಟ್ ಇಲ್ಲಿ ಅತ್ಯಂತವಾಗಿ ಪ್ರಮುಖ ಆಗಿರುತ್ತೆ. ಫ್ರಾಂಕ್ಫರ್ಟ್ ಟ್ರೀಟಿ ಏನ್ ಹೇಳುತ್ತೆ ಅಂತ ಹೇಳಿ ಕೂಡ ಈಗಾಗಲೇ ಅಧಿಕಾರಿಗಳು ನೋಡ್ತಾ ಇದ್ದಾರೆ. ನೋಟಿಸ್ ಕೊಟ್ಟು ಪ್ರಜ್ವಲ್ ಅವರನ್ನ ಕರೆಸ್ಕೊಳ್ಬೇಕು ಅಂತ ಹೇಳಿ ಈಗಾಗಲೇ ನೋಟಿಸ್ ಅನ್ನ ಕೂಡ ನೀಡಲಾಗಿರುವಂತದ್ದು. ಹಾಗಿದ್ರೆ ಯಾವ ರೀತಿಯಾಗಿ ಕರೆಸ್ಕೊಳ್ತಾರೆ ಅನ್ನುವಂತಹ ಪ್ರಶ್ನೆ ಕೂಡ ಇರುವಂತದ್ದು. ರೆಡ್ ಕಾರ್ನರ್ ಅಥವಾ ಲುಕ್ಔಟ್ ನೋಟಿಸ್ ಜಾರಿ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಇಂಟರ್ಪೋಲ್ ಮೊರೆ ಹೋಗಲು ಚಿಂತನೆಯನ್ನ ಕೂಡ ನಡೆಸ್ತಾ ಇದ್ದಾರೆ ಎಸ್ಐಟಿ ಟೀಮ್. ಈಗಾಗಲೇ ಡ್ರೈವರ್ ಕಾರ್ತಿಕ್ ವಿಚಾರಣೆಯನ್ನ ಕೂಡ ನಡೆಸಿರುವಂತದ್ದು ಎಸ್ಐಟಿ ಟೀಮ್. ಸಂತ್ರಸ್ತೆಯ ಹೇಳಿಕೆಯನ್ನ ಕೂಡ ದಾಖಲು ಮಾಡಿಕೊಂಡಿದ್ದಾರೆ ತನಿಖಾ ಅಧಿಕಾರಿಗಳು. ಸಂತ್ರಸ್ತೆಯ ನೂರ ಅರವತ್ನಾಲ್ಕು ಸ್ಟೇಟ್ಮೆಂಟ್ ಅನ್ನ ಪಡೆದುಕೊಂಡು ತನಿಖೆ ಚುರುಕು ಮಾಡಲು ಈಗಾಗಲೇ ತಯಾರಿಯನ್ನ ಕೂಡ ನಡೆಸಲಾಗಿದೆ. ಪ್ರಜ್ವಲ್ ತನಿಖೆ ಮಾಡಲೇಬೇಕಾಗಿರುವಂತಹ ಹಿನ್ನೆಲೆಯಲ್ಲಿ ಬಂಧನಕ್ಕೆ ಈಗಾಗಲೇ ತಯಾರಿಯನ್ನ ಕೂಡ ಮಾಡಲಾಗಿದೆ. ಈಗಾಗಲೇ ಪ್ರಜ್ವಲ್ ರೇವಣ್ಣ ಅವರಿಗೆ ಅರೆಸ್ಟ್ ಆಗುವಂತಹ ಆತಂಕ ಎದುರಾಗಿರುವಂಥದ್ದು. ಇನ್ನು ಎಚ್ ಡಿ ರೇವಣ್ಣ ಅವ್ರಿಗೂ ಕೂಡ ಅರೆಸ್ಟ್ ಆಗುವಂತಹ ಆತಂಕ ಈಗಾಗಲೇ ಕಾಡ್ತಾ ಇದೆ. ಜೊತೆಗೆ ಲಾಯರ್ಗಳನ್ನ ಕೂಡ ಈಗಾಗಲೇ ಭೇಟಿಯಾಗಿದ್ದಾರೆ. ಈಗಾಗಲೇ ಜರ್ಮನಿಗೆ ಹಾರಿರುವಂಥದ್ದು ಪ್ರಜ್ವಲ್ ರೇವಣ್ಣ ಅವರು. ಟೂರಿಸ್ಟ್ ವೀಸಾ ಮೇಲೆ ಅವರು ಪ್ರಜ್ವಲ್ ರೇವಣ್ಣ ಅವರು ಜರ್ಮನಿಗೆ ಹಾರಿದ್ದಾರೆ. ಸೊ ಎಲ್ಲೇ ಇದ್ರೂ ಅವರು ಬರಲೇಬೇಕಾಗತ್ತೆ.
ಸೊ ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಅವರು ತನಿಖೆ ಏನ್ ನಡೀತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹಾಜರಾಗಲೇಬೇಕಾಗತ್ತೆ. ಜೊತೆಗೆ ಒಂದಿಷ್ಟು ಮಾಹಿತಿಯನ್ನ ಕೂಡ ಈಗಾಗಲೇ ಕಲೆ ಹಾಕಲಾಗಿರುವಂಥದ್ದು ಎಸ್ I T team. ಅದರ ಬೆನ್ನಲ್ಲೇ ನೋಟಿಸ್ ಅನ್ನ ಕೂಡ ಜಾರಿ ಮಾಡಲಾಗಿರುವಂಥದ್ದು ಪ್ರಜ್ವಲ್ ರೇವಣ್ಣ ಅವರಿಗೆ. ಜೊತೆಗೆ ಎಚ್ ಡಿ ರೇವಣ್ಣ ಅವ್ರಿಗೂ ಕೂಡ ಅವರ ನಿವಾಸಕ್ಕೆ ಇರಬಹುದು ಅಥವಾ ವಾಟ್ಸ್ಆಪ್ ನಂಬರ್ಗಳಿಗೆ ಈಗಾಗಲೇ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಟೂರಿಸ್ಟ್ ವೀಸಾದಲ್ಲಿ ಈಗಾಗಲೇ ಪ್ರಜ್ವಲ್ ರೇವಣ್ಣ ಅವರು ಜರ್ಮನ್ಗೆ ತೆರಳಿದ್ದಾರೆ. ಎ ಟು ಆರೋಪಿ ಆಗಿರುವಂಥದ್ದು ಪ್ರಜ್ವಲ್. ವಿಚಾರಣೆ ಈಗಾಗಲೇ ತುಂಬಾ ಅಗತ್ಯ ಇರೋದ್ರಿಂದಾಗಿ ನೋಟಿಸ್ ಅನ್ನ ಜಾರಿ ಮಾಡಲಾಗಿರುವಂಥದ್ದು. ರೇವಣ್ಣ ಎ ಒನ್ ಆಗಿದ್ರು ಕೂಡ ವೈರಲ್ ಆಗಿರುವಂಥದ್ದು ಪ್ರಜ್ವಲ್ ರೇವಣ್ಣ ಅವರ ವಿಡಿಯೋ. ಹೀಗಾಗಿ ಪ್ರಜ್ವಲ್ ರೇವಣ್ಣ ಅವರ ಸ್ಟೇಟ್ಮೆಂಟ್ ಇಲ್ಲಿ ಅತ್ಯಂತ ಪ್ರಮುಖವಾಗಿರುತ್ತೆ. ಫ್ರಾಂಕ್ಫರ್ಟ್ ಟಿಟಿ ಏನ್ ಹೇಳುತ್ತೆ ಅಂತ ಹೇಳಿ ಕೂಡ ಈಗಾಗಲೇ ಅಧಿಕಾರಿಗಳು ನೋಡ್ತಾ ಇದ್ದಾರೆ. ನೋಟಿಸ್ ಕೊಟ್ಟು ಪ್ರಜ್ವಲ್ ಕರ್ಸ್ಕೊಳ್ಳೋದು ಹೇಗೆ, ರೆಡ್ ಕಾರ್ನರ್ ಅಥವಾ ಲುಕ್ಔಟ್ ನೋಟಿಸ್ ಜಾರಿ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಇಂಟರ್ಪೋಲ್ ಮೊರೆ ಹೋಗಬೇಕು ಅಂತ ಹೇಳಿ ಚಿಂತನೆಯನ್ನ ಕೂಡ ನಡೆಸ್ತಾ ಇದ್ದಾರೆ ಈಗಾಗಲೇ ಎಸ್ I T team. ಈಗಾಗಲೇ ಡ್ರೈವರ್ ಕಾರ್ತಿಕ್ ವಿಚಾರಣೆಯನ್ನ ಕೂಡ ಮಾಡಿದ್ದಾರೆ ಎಸ್ I T team. ಸಂತ್ರಸ್ತೆಯ ಹೇಳಿಕೆಯನ್ನ ಕೂಡ ಈಗಾಗಲೇ ದಾಖಲಿಸಿಕೊಂಡಿರುವಂತದ್ದು ತನಿಖಾ ಅಧಿಕಾರಿಗಳು. ಸಂತ್ರಸ್ತೆಯ ಸ್ಟೇಟ್ಮೆಂಟ್ ಅನ್ನ ಪಡೆದುಕೊಂಡು ತನಿಖೆ ಚುರುಕುಗೊಳಿಸಲಾಗಿರುವಂತದ್ದು. ಪ್ರಜ್ವಲ್ ತನಿಖೆ ಮಾಡಲೇಬೇಕಾಗಿರುವಂತಹ ಹಿನ್ನೆಲೆಯಲ್ಲಿ ಬಂಧನಕ್ಕೆ ಈಗಾಗಲೇ ತಯಾರಿಯನ್ನ ಕೂಡ ನಡೆಸಲಾಗಿದೆ.